ಜನರಿಗೆಲ್ಲ ಗೊತ್ತಾಗಬೇಕು ಏನ್ ನಡೆದಿದೆ, ಎಲ್ಲೆಲ್ಲಿ ಸಗಣಿ ತಯಾರಾಗ್ತದೆ, ಎಲ್ಲೆಲ್ಲಿ ಸಗಣಿ ತಿನ್ನುವಂಥರಿದ್ದಾರೆ, ಎಲ್ಲೆಲ್ಲಿ ಸಗಣಿಯನ್ನು ತಾವು ತಿನ್ಕೊಂಡು ಬೇರೆಯವರು ಒರೆಸೋರಿದ್ದಾರೆ, ಇದೆಲ್ಲ ಗೊತ್ತಾಗಬೇಕಾಗ್ತದೆ. ಇಲ್ಲಪ್ಪ ಅಂದ್ರೆ ಕ್ಲೀನ್ ಆಗಲ್ಲ system. Somebody should do that.
Will assist your lordship.
Somewhere it should begin. ಇವೆಲ್ಲ ಗು- ಈ ಗುಳಿಗೆ ನುಂಗೋದ್ರಿಂದ ಸರಿ ಆಗಲ್ಲ ಇದೆಲ್ಲ. ಇದಕ್ಕೊಂದು ನಾಲ್ಕಾರು ತಲೆಗಳು ಬೀಳ್ಬೇಕು, ಅವಾಗ ಏನಾದ್ರೂ ಉಪಯೋಗ ಆಗ್ತದೆ. ಇದನ್ನು ಅಷ್ಟು ಪಬ್ಲಿಕ್ ಈಗ ನಾವು ರಿಲೇ ಮಾಡಿ ಬಿಡ್ತೀವಿ, ಏನು ನಡೆದಿದೆ ಗವರ್ಮೆಂಟ್ ಅದ ಎಲ್ಲೆಲ್ಲಿ. ಕೋರ್ಟ್ನಲ್ಲಿ ನೋಡಿ, ಈಗ ನಾವು ಓಪನ್ ಇಟ್ಟಿವಪ್ಪ, ಹೌದಾ? ಎಲ್ಲರೂ ನೋಡ್ಬೋದು ನಮ್ದು, ನಾವೇನ್ ಕೆಲಸ ಮಾಡ್ತೀವಿ, ನಾವೇನ್ ಮಾತಾಡ್ತೀವಿ, ಹೌದಾ? ಎಲ್ಲರೂ ನೋಡ್ತಾರೆ. ನೀವೇನ್ ಕೆಲಸ ಮಾಡ್ತೀವಿ ನಿಮ್ಮನ್ನು ನೋಡ್ತಾರೆ. ಹಂಗೆ ಕೆ ಪಿ ಎಸ್ ಸಿಯಲ್ಲಿ ಏನೇನ್ ನಡೆದಿದೆ ನಿಮ್ಮ, ಮತ್ ನೀವೇ ಕೊಟ್ಟಿದ್ದಿದ್ದು, ನಾವೇನ್ ಜನರೇಟ್ ಮಾಡಿಲ್ಲ. ನಿಮ್ಮಲ್ಲಿಂದ ಹುಟ್ಟಿದಂತ ಡಾಕ್ಯುಮೆಂಟು, ಪೆನ್ ಡ್ರೈವ್ ನಿಮ್ ನಿಮ್ಮವೇ.
F S L, F S L report.
ಇದೆಲ್ಲದನ್ನು ಎಲ್ಲ ಇಡೀ ಮಾರ್ಕೆಟ್ ಪ್ಲೇಸ್ನಾಗೆಲ್ಲ ಒಂದೊಂದ್ ಕಡೆ ಒಂದೊಂದು ಟಿವಿ ಹಾಕಿಸಿದ್ನೆಲ್ಲ ಪಬ್ಲಿಷ್ ಮಾಡ್ಬೇಕು ಅಂತ ಆರ್ಡರ್ ಮಾಡಿದ್ರು ಮಾಡ್ಬೋದು ನಾವು. ಹಂಗಾಗಿ ಆ ಎಲ್ಲ ಕಡೆ ಇದ ಎಲ್ಲ ಕಡೆ ಕೆಟ್ಟ ಜನ ಇದ್ದಾರೆ, ಆದ್ರೆ ಎಲ್ಲಾ ಕಡೆ ಒಳ್ಳೆಯವರು ಇದ್ದಾರೆ. ಆದ್ರೆ ಕೆಲವು ಸರಿ ಏನಾಗ್ಬಿಡ್ತದೆ, ಕೆಟ್ಟ ಜನರು ಒಳ್ಳೆಯವರಿಗೆ ಮುಖಕ್ಕೆ ಏನೇನೋ ಹಚ್ಚಿಬಿಡ್ತಾರೆ. ಇದೆಲ್ಲ ಸಮಸ್ಯೆ ಇದಾವೆ, ಇದು ಎಲ್ಲಾ ಕಡೆ ಇದೆ ಇದು. ಹಂಗಾಗಿ ನಾವು ಬಹಳ ಹುಷಾರಿಂದ ಹೋಗ್ಬೇಕು. ಇದನ್ನ ಹಂಗೆ ಬಿಡಲ್ಲ ನಾವು, ಇದನ್ನ ನಾವು ಹಂಗೆ ಬಿಡಲ್ಲ.
We will assist you. No, we'll assist your lordship in any way.
ಹಾ, ನಮಗ್ ನೀವು ಇದರಲ್ಲಿ ಸಹಾಯ ಮಾಡ್ಬೇಕು.
Please.
ಹಾ,
ಖಂಡಿತ ನಾವು ತಪ್ಪು ಮಾಡಿದ್ರೆ ಹೋಗ್ತಾರೆ. I am not.
We want transparency.
Transparency.
No, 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 that's not
Everywhere we want transparency.
ಆಮೇಲೆ ಒಂದು ಇದು ನಾವು ಮತ್ತೆ ಹೇಳ್ತಾ ಇದ್ದೇವೆ ನಿಮ್ಗೆ.
only transparency. Please.
ಇದನ್ನ ತಾವು ನೋಡ್ರೆ ಗೊತ್ತಾಗ್ಬಿಡುತ್ತೆ, ನಮ್ಗೆ ತಪ್ಪಿಲ್ಲ ಗೊತ್ತಾಗ್ಬಿಡುತ್ತೆ, ತೊಂದ್ರೆ ಏನು
ಹ್ಮ್ ನೋಡೋಣ, ಹಗಲಲ್ಲ ನೀವು ಮ್ಯಾಲಿನ ಮೇಲೆ ನೀವು ಹಗಲ ತಪ್ಪಿಲ್ಲ ಅಂತ ಹೇಳೋದ್ ನೋಡ್ರಿ, ನಮ್ಗೆ ಡೌಟ್ ಬರ್ತಾ ಇದೆ ನಿಮ್ ಮೇಲೆ.
ಅದು ಆಮೇಲೆ ಜಡ್ಜ್ಮೆಂಟ್ ಆಮೇಲೆ ಬರೋದು.
ಅನ್ನು ಆದ್ರೆ ಅಷ್ಟು ಧೈರ್ಯ ಹೇಳಲ್ಲ ನಾವು.
Will have ತಾವು let people know.
It is
ಅದು the sunlight is the best detergent. Let people know. People should know what is happening, who are working, who are not working,
ನಂದಿ
how they are working.
how they are working.
ಹೇಳೋಣ ಬೇಡವಾ?
Let people know. ಬೇರೆ ಸಿಸ್ಟಮ್ ಇಲ್ಲ, ಏನು ಬೇರೆ ಸಿಸ್ಟಮ್ ವರ್ಕ್ ಆಗಲ್ಲ. ಆಮೇಲೆ ಹಿಂಗೆಲ್ಲ ಅನ್ಸ್ಬಿಟ್ರೆ ಯಾವ ಒಳ್ಳೊಳ್ಳೆ ಕ್ಯಾಂಡಿಡೇಟ್ ಈ ದೇಶದಲ್ಲಿ ಉಳಿತಾರೆ?
ಇದಾರೆ.
ಅವ್ರು ಬಿಟ್ಟು ಹೋಗಿಬಿಡ್ತಾರೆ. ನೋಡಿ, ಎಲ್ಲೆಲ್ಲಿ merit ಎಲ್ಲೆಲ್ಲಿ ಮೆರಿಟ್ ವಿಜೃಂಭಿಸಿದೆ ಅಲ್ಲಲ್ಲೆಲ್ಲ ದೇಶಕ್ಕೆ ಉಪಯೋಗ ಆಗಿದೆ.
Hundred percent is for. In fact,
Ambedkar G meritorious ಇದ್ರು, ಒಳ್ಳೆ ಕಾನ್ಸ್ಟಿಟ್ಯೂಷನ್. ಒಬ್ಬ ವಿಶ್ವೇಶ್ವರಯ್ಯ ಇದ್ದದ್ದಕ್ಕೆ ಲಕ್ಷ ಲಕ್ಷ ಎಕರೆ ಇರಿಗೇಷನ್ ಆಯ್ತು, ಡ್ಯಾಮ್ಗಳು ತಯಾರಾದವು, ಐರನ್ ಸ್ಟೀಲ್ ಫ್ಯಾಕ್ಟರಿ ಆಯ್ತು, ಸೆಂಚುರಿ ಕ್ಲಬ್ ಆಯ್ತು, ಮೈಸೂರು ಬ್ಯಾಂಕ್ ಆಯ್ತು, ಇರಿಗೇಷನ್ ಫೆಸಿಲಿಟೀಸ್ ಆಯ್ತು, ಹೆಲ್ತ್ ಫೆಸಿಲಿಟೀಸ್ ಆಯ್ತು. ಒಂದು ಬ್ರೈನ್, ಒಂದು single brain.
one indi- one individual.
ಆ ರೀತಿ ಒಬ್ಬ ಒಬ್ಬ ಕೆಂಪೇಗೌಡ ಇದನ್ನ ಬಿಲ್ಡ್ ಮಾಡಿದ್ದು ಬೆಂಗಳೂರನ್ನ. ಒಂದು ಬ್ರೈನು ವಿತ್ ಗುಡ್ ಹಾರ್ಟ್. ಎಲ್ಲ ನೀವು ಗಟ್ ಜನರನ್ನು ಅಷ್ಟು ಎಲ್ಲ ಕೊಳಚೆ ನೀರು ಅಷ್ಟು ಇಲ್ಲಿ ಬಂದ್ಬಿಟ್ರೆ ಮುಂದೆ ಕೆಲಸ ಮಾಡೋದು ಹೆಂಗೆ? ಜನರ ಗತಿ ಏನು?
Correct.
Common man ಅವ್ರನ್ನ ಅಪ್ರೋಚ್ ಮಾಡಿದ ಕೆಲಸ ಆಗೋದು ಹೆಂಗೆ? On twenty fourth
June twenty twenty-four.
twenty four why the K P S C finalised the list. Still enquiry is going on.
Correct.
Three member committee is being is looking into. Why government did not ask, why did you send this before enquiry is completed?
Correct. And that's the question here. What, what you- the three-member committee, my lords, were disbanded on fourth March twenty twenty-four. Subsequently, a five-member committee was constituted.
Ah, then uh, it is a larger reason why government did not send it back, saying that the matter is being investigated into by five member committee.
The larger.
Very fact that from three to five you have moved indicates the seriousness. At least ಒಂದು ನೂರು ಅಪಾಯಿಂಟ್ಮೆಂಟ್ ಆಗೋದಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಅಪಾಯಿಂಟ್ಮೆಂಟ್ ಆದ್ರೂ ಏನು ಆ ಅಮಿಷ ಇಲ್ಲದಂಗ ಆಗ್ಬೇಕಲ್ಲ, ಒಂದು ಇಪ್ಪತ್ತೈದು ಪರ್ಸೆಂಟ್ ಆಗ್ಬೇಕು.
No. Correct, my lord. In fact, my lord, one of the, uh, uh, the- they have led.
But twenty five, twenty five one twenty four.
Learned is on.
Let's set the better of the, your lordship may kindly, I'll not come to the petition sequence of events, my lords. Your lordship may kindly see appointment notification is given on twenty-fifth June.
Correct.
They approached this court on tenth February.
ಅಲ್ಲ ಅವ್ರು ಬಿಡಿ, ಅದು that's another thing, will come to that one.
Or, uh, ಅದು ಅದಕ್ಕೆ, that is why I don't want to go into my, uh, I understand where we are, my lords.
This is a ಆ at least ಜನರಿಗೆ.
My house in order, I have to get my house in order, man.
But we want to tell you one thing. The Constituent Assembly debates relating to grant of constitutional status to the state uh, <clears throat> public service commissions and Central Public Service Commission.
Please, ma'am.
How that was under the Government of India Act nineteen thirty-five, Government of India Act nineteen nineteen.
Please.
How they were. Why Baba Sahib made all this change? Just see the Constituent Assembly debate.
I'll go through, I'll go through that, I'll go through that.
Yeah.
Yeah.
What is the object?
So independent constitution.
We wanted to have robust executive. Robust executive we wanted to have, who will not budge to political pressure, who will not budge to such other pressures. ಆ ರೀತಿ ಇದ್ದಂಥ ನಾವು ಬೇಕು ಅನ್ನೋದಕ್ಕೆ ನಾವು ಆ ರೀತಿ ಮಾಡ್ಕೊಂಡ್ವಿ.
Correct. ma'am.
At least ಒಂದು ನೂರು ಅಪಾಯಿಂಟ್ಮೆಂಟ್ ನಲ್ಲಿ ಒಂದು ಐವತ್ತು ಬೇಡಪ್ಪ, ಒಂದು ಮೂವತ್ತು ಅಪಾಯಿಂಟ್ಮೆಂಟ್ ಆದ್ರೂ ಜನರಿಗೆ ಅನ್ಸ್ಬೇಕಲ್ಲ, ಇಲ್ಲಿಲ್ಲ ಒಂದ್ ಎಪ್ಪತ್ ಬರೀ ಎಪ್ಪತ್ ಪರ್ಸೆಂಟ್ ನಲ್ಲಿ ಏನೋ ಹೆಚ್ಚು ಕಮ್ಮಿ ಆಗ್ತದೆ, ಇನ್ ಮೂವತ್ ಪರ್ಸೆಂಟ್ ಸರಿ ಆಗ್ತದೆ ಅನ್ನುವಂಥದ್ದು ಒಂದು ಫೀಲಿಂಗ್ ಬರ್ಬೇಕಲ್ಲ.
Transparent, fair. ಒಳ್ಳೆಯವರು ಇದೆ.
ಯಾವ ಕ್ಯಾಂಡಿಡೇಟಿಗೆ ಬರ್ತದೆ?
In fact, my lord, yesterday's cabinet meeting, what your lordships were saying, same was discussed. Today also it is, in fact, my lords, I happened to be there, my lords. This is what the feeling of the whole thing was.
ಇಲ್ಲಿ ಸ್ವಲ್ಪ ನೀವು ಸ್ವಲ್ಪ ಮಾರ್ನಿಂಗ್ ವಾಕ್ ಮಾಡಿ, ಸ್ವಲ್ಪ ಪಾರ್ಕ್ನಲ್ಲಿ ಮಾರ್ನಿಂಗ್ ವಾಕಿಂಗ್ ಮಾಡಿ, ಜನ ಏನ್ ಮಾತಾಡ್ತಾರೆ ಗೌರ್ಮೆಂಟ್ ಬಗ್ಗೆ, ಕೋರ್ಟ್ ಬಗ್ಗೆ, ಲಾಯರ್ಸ್ ಬಗ್ಗೆ ಅಂದ್ರೆ ನಿಮ್ಗ್ ಆ ಮಾರ್ನಿಂಗು ಒಂದ್ ಸ್ವಲ್ಪ ಸತ್ಯ ಮಾತಾಡ್ತಿರ್ತಾರೆ, ಇನ್ನು ಮನಸ್ಸು ಹಾ ಹೋಗಿರಲ್ಲ.
ಕೆಲ್ಸಕ್ಕೆ ಹೋಗೋದಕ್ಕಿಂತ ಮುಂಚೆ ಕೆಲ್ಸಕ್ಕೆ ಶುರು ಆದ್ಮೇಲೆ ಅವ್ರು
ಅಟ್ಲೀಸ್ಟ್ ಒಳ್ಳೊಳ್ಳೆರಲ್ಲ. ಈಗ ಒಬ್ಬ ಬಾಳೆ ಕುಂದ್ರಿ ಇರೋದಕ್ಕೆ ನಮ್ಗೆ ಎಷ್ಟು ರಿವರ್ ವಾಟರ್ ಡಿಸ್ಪ್ಯೂಟ್ ನಲ್ಲಿ ಎಷ್ಟು ಇನ್ಪುಟ್ ನಮಗೆ.
That's true, my lord.
ಹಾ, ಈಗ ಆ ರೀತಿ ಬ- ಬರಂಗಿದ್ರೆ ಕೆಲ್ಸ ಆಗ್ತದೆ, ದೇಶ ಉಳೀತದೆ. ಇಲ್ಲಪ್ಪ ಅಂದ್ರೆ ಇವ- ನೂರಕ್ಕ ನೂರಕ್ಕೆ ನೂರನು ವ್ಯವಹಾರ ಆಗ್ತದೆ ಅನ್ನೋ ಫೀಲಿಂಗ್ ಇದ್ಬಿಟ್ರೆ ಕಾಮನ್ ಮ್ಯಾನ್ಗೆ ಯಾಕೆ ಓದ್ಬೇಕು ನಾವು?
So we are, th- that is all being changed, my lord. Your lordship, in fact, is going to be placed this time, my lord. Oh, the number of members in the highest in uh, India is in Karnataka, ten plus one, more than U P S C, my lord. All, and interview also, we are cutting short, we're getting only experts, my lord. All that is being sought to be done. So that external experts, who are subject experts, all that, well, in fact, I'll place it today after that thing, on next date of hearing, I'll place all the amendments to your lordships, my lord.
ಅಲ್ಲ, ಬರೀ ಎಕ್ಸ್ಪರ್ಟ್ ನಮ್ಗೆ ಎಷ್ಟೋ ಸಾರಿ ಈ ಇಂಟೆಲಿಜೆಂಟ್ ಕ್ಲಾಸ್ನಿಂದನ ಸಮಸ್ಯೆ ಆಗ್ಬಿಟ್ಟದೆ.
But we are-
ಹೌದು, ಈ ಇಂಟೆಲೆಕ್ಚುವಲ್ ಪವರ್ ಅನ್ನ ಪೊಲ್ಯೂಟ್ ಆಗೋ ಪ್ರೊಸೆಸ್ ನಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ.
But we have to trust uh,
ಅದನ್ನ ನಾವು ಏನಾರ ಮಾಡ್ಲೇಬೇಕು. ಈಗ ಬರೀ ಮೆರಿ ಹಾ good people even with bad ideas will work wonderful.
good people, my lords. Good people, good, good people with on, that is true. Intent,
ನೀವು ಬಹಳ ಬ್ರಿಲಿಯಂಟ್ murderers ಕರ್ಕೊಂಬಂದ್ರೆ ಆ, ಬಹಳ ಸುಂದರವಾಗಿ ಮರ್ಡರ್ ಮಾಡ್ತಾರೆ ಅಷ್ಟೇ ಅವರು.
uh, brilliant ಜಾಸ್ತಿ ಆಗ್ಬಾರ್ದು.
ನಮ್ಗೆ ಅವ್ರು ಅಷ್ಟು ಉಪಯೋಗ ಮುಟ್ಟಲ್ಲ. ಈಗ ನೋಡಿ, ಎಲ್ಲ ಕಡೆ, because I go on keeping I I I I I go to many institutions, ಅಲ್ಲಿಗೆಲ್ಲ ಸ್ಪೀಚ್ ಗೀಚಿಗೆ ಹೋದಾಗ ನನ್ಗೆ ಆ ಸ್ಟೂಡೆಂಟ್ಸ್ ಎಲ್ಲಾರು ಅಥವಾ ಆಡಿಯನ್ಸ್ನವ್ರು ಪ್ರಶ್ನೆ ಕೇಳುವಾಗ ಬಹಳ ಮುಜುಗರ ಆಗ್ತದೆ, ತುಂಬಾ ಮುಜುಗರ ಆಗ್ತದೆ. ನಾವು ಹೆಚ್ಚಿಗೆ ಹೇಳಿಕ್ ಬರಲ್ಲ, ಯಾಕಂದ್ರೆ ಎಲ್ಲ ಪಬ್ಲಿಕ್ ಎಲ್ಲ ನೋಡ್ತಿರ್ತಾರೆ, ಹೌದಾ?
Correct.
ಆ, ಆ, ಅಲ್ಲಿ ನಿಮ್ಗೂ ಸಮಸ್ಯೆ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನಿಮ್ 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 ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಲಿಕ್ಕೆ ಆಗ್ತದೆ.
No, my lord, in fact,
ನಾವು ಹೆಸರು ಹೇಳಲ್ಲ. ಕೆಲವು ರಾಜ್ಯಗಳಲ್ಲಿ, ನಾವು ಹೆಸರು ಹೇಳೋ ಅಗತ್ಯ ಇಲ್ಲ, ಕೆಲವು ರಾಜ್ಯಗಳಲ್ಲಿ ನಾಲ್ಕು ಲಕ್ಷ ಕೋಟಿ ಇನ್ಕಮ್ ಅನ್ನು ಜನರೇಟ್ ಮಾಡ್ತಾರೆ,
correct.
ಹೌದಾ? ಎರಡೂವರೆ ಲಕ್ಷ, ಎರಡು ಲಕ್ಷ ಐವತ್ತೈದು ಸಾವಿರ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗ್ತದೆ. ಹೆಸರು ಹೇಳಲ್ಲ ನಾವು, ಯಾಕಂದ್ರೆ ಮತ್ತೆ ನೀವು ಮತ್ತೆ ಏನಾರ ಬಣ್ಣ ಹಚ್ಚೋದು ಬೇಡ ಅನ್ನೋದಕ್ಕೆ.
No, I understand.
ಇವೆಲ್ಲ ರೆಕಾರ್ಡ್ಸ್ ಪ್ರಕಾರ ಮಾತಾಡ್ತಾ ಇದ್ದೀನಿ, ಹೌದಾ?
Correct. My lord.
ಎರಡು ಲಕ್ಷ ಐವತ್ತೈದು ಸಾವಿರ ಎಂಪ್ಲಾಯ್ಮೆಂಟ್ generate ಆಗ್ತದೆ.
Employment, jobs,
ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ? ಎಷ್ಟು ಡ್ಯಾಮ್ಸ್ ಇದಾವೆ, ಎಷ್ಟು ಡ್ಯಾಮ್ಸ್ ಇದಾವ ನಮ್ಮ, ಎಷ್ಟೊಂದು ರಿವರ್ಸ್ ಇದಾವೆ ನಮ್ಮ ನಮ್ಮಲ್ಲಿರುವಂಥವು ಇಲ್ಲೇ ಇಲ್ಲ.
number of education institutions,
ನಾವು ಬರೀ ಆ, ನಾವು ಅವ್ರನ್ನ ಕ್ರಿಟಿಸೈಸ್ ಮಾಡ್ಕೋತ ಹೊಂಟ್ರೆ ಇಲ್ಲಿ ಉದ್ಧಾರ ಆಗೋದು ಯಾವಾಗ?
highest number of education institutions, my lord.
ಅಲ್ಲಿ ಯಾಕೆ ಆಗ್ತದೆ, ಇಲ್ಲಿ ಯಾಕೆ ಆಗಲ್ಲ?
Intent,
ಎಲ್ಲ medical colleges, engineering colleges, dental ಎಲ್ಲ ಫಾರ್ಮಸಿಗಳು ಅಷ್ಟೂ ಇಲ್ಲಿದಾವ,
engineering colleges, pharmacy, nursing, no, nurse.
ಇಲ್ಲ, ನ್ಯಾಚುರಲ್ ರಿಸೋರ್ಸ್ ಸಿಕ್ಕಾಪಟ್ಟೆ, Natural resource
Talent is also here only.
ಎಲ್ಲ ಇಲ್ಲೇ.
ಸಿಕ್ಕಾಪಟ್ಟೆ ಇದೆ ಅಲ್ಲ.
ತುಂಬಾ ಇದೆ, ಸಿಕ್ಕಾಪಟ್ಟೆ.
ತುಂಬಾ ಇದೆ. Karnataka is highest natural resource.
Highest, my lord. In fact, rest of the country have followed Karnataka. My lord.
ಮತ್ತೆ ಯಾಕೆ ನಮ್ದು
All the T M A Pai, Inamdar, Islamic, all from Karnataka.
Yes yes.
ಅಷ್ಟು ಇಲ್ಲಿಂದ ಎಲ್ಲ ಫೇಮಸ್ ಜಜ್ಮೆಂಟು ಇಲ್ಲಿಂದನ ಬಂದವು, including Kesavananda is just beside Karnataka.
ಇಲ್ಲಿಂದಾನೆ ಎಲ್ಲ ಕರ್ನಾಟಕ. <laughs> Neighboring, almost
But ಯಾಕೆ ನಮ್ಮ ಸ್ಟೇಟ್ನಾಗ ಯಾಕೆ ಹಿಂಗ ಆಗ್ತಾ ಇದೆ ಇದು? This is a first start ಆಗೋದು ನಮ್ ಒಳ್ಳೆ ಆಫೀಸರ್ಸ್ ಬೇಕು.
most important.
This is what Jawaharlal Nehru wrote in his first biogra- autobiography, which he published in nineteen thirties. He said, Indian civil service is neither Indian nor service.
Service.
Same thing will happen if bad people are appointed, ignoring uh, men of integrity.
Merit, beauty.
Merit, all right, we can understand. Anyway, we are not much bothered about merit. Somehow we will understand that. What about the integrity? Integrity ಇಲ್ದಂಗೆ ಹೆಂಗ್ ಮಾಡ್ಬೇಕು? ಮೆರಿಟ್ ಅನ್ನು ಲೂಸ್ ಮಾಡಿಕೊಳ್ರಿ ಅಂತ ಹೇಳಿದೆ ಹೊರತು supreme court ಇಂಟಿಗ್ರಿಟಿಯಲ್ಲಿ ನೀವು ರಿಬೇಟ್ ಮಾಡ್ರಿ ಅಂತ ಹೇಳಿಲ್ಲ.
And, and quality of human beings, quality of human beings.
All those judgments, they said merit is not the only mantra, we can understand. It cannot be the only mantra. But is there one single decision which says even if integrity is not there, go for that ಅಂತ ಹೇಳಿದಂತ ಒಂದ್ judgment ಇದೆ?
That's well, well put. Oh, yeah, yeah. The condition precedent ಅಂತ ಹೇಳ್ಬೋದು.
ಅದಕ್ಕೆ ಅದಕ್ಕೆ ಏನ್ ಮಾಡ್ತೀವಿ? What you are going to do? ಅದನ್ನ ಬೇರೆ ರೂಲ್ಸ್ ಚೇಂಜ್ ಮಾಡೋದ್ರಿಂದ ಆಗಲ್ಲ. ಅದು ಯಾವ್ದೋ ರಾಜ ಆ ಸೆಲೆಕ್ಷನ್ ಪ್ರೊಸೆಸ್, ಅವ್ರ ಬಗ್ಗೆ ಇನ್ಪುಟ್, ಎಂಥವ್ರು, ಯಾರು ಇವರಲ್ಲ, ಇವ್ರನ್ನ ತಯಾರಿ ಮಾಡೋರು.
Process of selection should be.
ನಮಗೆ ನಾವು we are not much bothered about the goods. ನಾವು we are bothered about the furnace itself, factory itself. The pollution begins at Gangotri, that is our problem.
If that gets polluted, the whole thing, yeah, that is at the process of selection and
ಆ everything will be polluted. ಅದಕ್ಕೆ ನೀವ್ ಏನ್ ಮಾಡ್ತೀರಿ ಅಂತ ನಮ್ಗೆ ಹೇಳ್ಬೇಕು.
yeah, definitely, I understand.
ಇದು ಒಂದೇ ಕೇಸ್ ಪ್ರಶ್ನೆ ಅಲ್ಲ.
The permanent solution, my lords, which will please will get,
ಒಂದ್ ಒಂದ್ ಸ್ವಲ್ಪ ಒಳ್ಳೆಯ ಸೊಲ್ಯೂಷನ್ ನಮ್ಗೆ ತಂದು ಕೊಡಿ. ನೀವು ಏನ್ ಮಾಡ್ತೀರಿ ಅಂತ ನೋಡ್ಕೊಂಡು ಹೇಳಿ.
I'll place it before.
ನೀವು ರೂಲ್ಸ್ ಚೇಂಜ್ ಮಾಡಿದ್ವಿ, ಬಹಳ ಒಳ್ಳೊಳ್ಳೆ ರೂಲ್ಸ್ ಚೇಂಜ್ ಮಾಡಿದ್ವಿ. ರೂಲ್ಸ್ ಇಂದ ಏನಾಗಲ್ಲ. ಯಾವ ರೂಲ್ಸ್ ತನ್ನಷ್ಟಕ್ಕೆ ತಾನೇ ಎದ್ ಕೆಲಸ ಮಾಡಲ್ಲ.
I understand.
ಅದಕ್ಕೆ ಅಲ್ಟಿಮೇಟ್ಲಿ ಮನುಷ್ಯರೇ ಬೇಕಾಗ್ತದೆ. ಎಂಥ ಮನುಷ್ಯರನ್ನ ನಾ ಆ ಒಂದು ರೀಡರ್ಸ್ ಡೈಜೆಸ್ಟ್ ನಲ್ಲಿ ಒಂದು ಸ್ಟೋರಿ ಬಂದಿತ್ತು.
ಹೇಗ್ ಮಾಡಿ ಹೇಗ್ ಅಪಾಯಿಂಟ್ ಮಾಡ್ತೀರಾ?
ಭಗವಂತ ಎಲ್ಲ ದೇಶಗಳನ್ನ ಒಂದ್ ರೀತಿ ತಯಾರಿ ಮಾಡಿದ್ನಂತೆ, ಬ್ರಾಜಿಲ್ ಅನ್ನ ಅತ್ಯಂತ ಸುಂದರವಾಗಿ ಮಾಡಿದ್ನಂತ. ಅವಾಗ ದೇವದೂತ ಕೇಳಿದ್ನಂತೆ, ಭಗವಂತ ನೀನು ಒಂದ್ ದೇಶಕ್ಕೊಂದು ಇನ್ನೊಂದ್ ದೇಶಕ್ಕೊಂದು ಎರಡ್ ನಮೂನಿ ಮಾಡ್ತಾ ಇದ್ದೀರಿ, ಹಂಗ್ ಮಾಡಬಾರ್ದು ನೀನು. ಹಿಂಗ ಯಾಕೆ ಏನ್ ಮಾಡಿದ್ದೇನೆ ನಾನು? ಬ್ರಾಜಿಲ್ ದೇಶವನ್ನು ಎಷ್ಟೊಂದು ಸುಂದರವಾಗಿ ಮಾಡಿದಿ, ಬೇರೆ ದೇಶಗಳು ಆಫ್ರಿಕಾದವು ಇವು ಹೆಂಗ್ ಮಾಡಿದೀಯ ನೀನು? ಇರು ಇರು, ಅಲ್ಲಿ ಎಂತ ಜನರನ್ನ ಹುಟ್ಟಿಸ್ತೇನೆ ಅಂತ ನೋಡು, ಆಮೇಲೆ ಮಾತಾಡು. ಜನರ ಮೇಲೆ ಡಿಪೆಂಡ್ ಆಗ್ತದೆ.
Ultimately, human being.
ಹಂಗಾಗಿ ಅದಕ್ಕೆ ಏನ್ ಮಾಡ್ತೀರಿ ಅಂತ ನಮ್ ಏನಾಯ್ತು ರಿಪೋರ್ಟ್ ಏನೇನಾಯ್ತು?
I'll place that before you.
ಆಮೇಲೆ ಚೀಫ್ ಸೆಕ್ರೆಟರಿ ಕಳ್ಸ್ಯಾರ ಅವರು.
Yes.
Yes, my lord.
What what why chief secretary did not ask the K P S C? Why investigation is still going on? Why did you finalise the list ಅಂತ ಯಾಕೆ ಕೇಳಿಲ್ಲ? ಸರ್ಕಾರ ಆ ಲಿಸ್ಟ್ ಆಪರೇಟ್ ಮಾಡುವಾಗ, ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಕೊಡುವಾಗ ಯಾಕೆ ಅಷ್ಟೊಂದು ಆತುರದಲ್ಲಿ ಮಾಡ್ತು? ಆಮೇಲೆ ಅಂತ ಕಂಡೀಷನ್ ಹಾಕೊಂಡು ಇಮಿಡಿಯೇಟ್ಲಿ ಕೊಡುವಂಥದ್ದು ಏನಿತ್ತು?
Correct.
ಹಾ, ಅದನ್ನ ಉತ್ತರ ಕೊಡ್ಬೇಕು.
I understand. That-
ಉತ್ತರ ಕೊಡಕ್ಕೆ ಇದಕ್ಕೆಲ್ಲ ನಾವು ಇದನ್ನ ಇದನ್ನ ಇಷ್ಟಕ್ಕೆ ಬಿಡಲ್ಲ ನಾವು.
I understand.
We will take this to its logical conclusion. We we know our limitations, but but ಹಾ
No, no, that, my lord, this is a case which your lordships, will- I we will not go on technicalities in my lords, will assist your lordships in.
ಹೇಳ್ಬೇಕು, ಯಾರು ಡಿಸಿಷನ್ ತೊಗೊಂಡ್ರು ಇದನ್ನ ಕಳಿಸ್ಬೇಕು, ಫೈನಲೈಸ್ ಮಾಡ್ಬೇಕಿದ್ನ ಇಮಿಡಿಯೇಟ್ಲಿ ಕಳಿಸ್ಬೇಕು ಅಂತ ಯಾರು ಡಿಸಿಷನ್ ತೊಗೊಂಡ್ರು ಅವ್ರ ಹೆಸರುಗಳನ್ನು ಕೊಡಬೇಕು. ಈಗ after Captain Satish Sharma judgment, ಈಗ ಅವ್ರನ್ನೆಲ್ಲ ಹಂಗ ಬಿಡ್ಲಿಕ್ಕೆ ಬರಲ್ಲ ನಾವು. ಅಲ್ಲಿ ಕ್ಯಾಪ್ಟನ್ ಸತೀಶ್ ಶರ್ಮಾದಲ್ಲಿ ಐವತ್ತು ಲಕ್ಷ ರೂಪಾಯಿ ದಂಡ ಹಾಕಿತ್ತು ಸುಪ್ರೀಂ ಕೋರ್ಟ್.
Correct.
ಹಂಗೆ ಬಿಡ್ಲಿಕ್ಕೆ ಬರಲ್ಲ, ಏ ನಾವು ಡಿಸ್ಟ್ ಮಾಡೇವಿ ಅಂತ. Something we have to do to them, is it not? Something should happen to their internal organs. ಒಂದು ಕಿಡ್ನಿಗೋ, ಒಂದ್ ಸ್ವಲ್ಪ ಹಾರ್ಟಿಗೋ, ಇಲ್ಲ ಒಂದ್ ಸ್ವಲ್ಪ ಬಿಗಿ. ಅದರ್ವೈಸ್ ಈಗ ಹಿಂಗೆಲ್ಲ ಆಗ ಕೊಟ್ಟು ಮುಂದೆ ಗತಿ ಏನು ಒಳ್ಳೊಳ್ಳೆ ಇರ್ದು. Some organs should suffer. ಅವ್ರು ಯಾರು ಅಂತ ಅನ್ಕೊಂಡು ಹೆಸರು ಕೊಡ್ಬೇಕು ನೀವು.
I'll just put it in.
Next ಡೇಟಿಗೆ ಏನೇನ್ ಮಾಡ್ತಾ ಇದೀರಿ ಅಂತ ಹೇಳ್ಬೇಕು.
So insofar as my lords, uh, now the report has come in the month of January, thirty-first January twenty twenty-five, my lords.
ಹಾ.
That from the uh, K P S C, which has not yet been received, but anyway, now that we have come to know, my lords, I'll place what decisions we are going to take insofar as this ten candidates a- are concerned, my lord.
Ten ಅಷ್ಟೇ ಅಲ್ಲ, ಓವರ್ ಆಲ್ ಏನ್ ಮಾಡಕ್ ಹೊಂಟ್ರಿ ನೀವು ಇದನ್ನ?
That is, that I'll, no, Allah, overall I'll tell, my lord, in, in fact specific also I will tell, that's what your lordship said.
ಬರೇ ಇವ್ರದ್ದಷ್ಟೇ ಅಲ್ಲ. ಹೇಳ್ಬೇಕು. ಹಾ, ಮತ್ತೆ ಯಾಕೆ ಅವಸರದಲ್ಲಿ ಇಮಿಡಿಯೇಟ್ಲಿ ನಾವಂತ ಆರ್ಡರ್ ಇಶ್ಯೂ ಮಾಡುವಂಥದ್ದೇನಿತ್ತು? ಗೌರ್ಮೆಂಟ್ ಬೀಳ್ತಾ ಇತ್ತಾ ಏನ್? Why so hurry?
Between twenty, between twenty, twenty-second February and twenty-fifth June, what would have, hap- why did we do it?
Supreme Court says much hurry. Why did
We could await the report, then we could have proceeded further.
you should have asked? ಏನಯ್ಯ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಫೈವ್ ಮೆಂಬರ್ ಕಮಿಟಿ ಇದೆ, why did you send that that final list? This cannot happen without involvement of some people. It's so obvious.
Pe- Petitioners only. <laughs>
We do not know. We really do not.
Ultimately, my lord, is the beneficiary the petitioner.
ಅಲ್ಲ, ultimately government issues the order.
Correct, I mean, I- they issue the order, issue the order.
Government issues the order. They will not print, uh, for give the format to you and bring it to you saying that fine. They may have done something else. That's another thing. But it is you who will issue the order.
That on twenty-fifth, twenty-fifth June twenty twenty-four, we have appointed twenty-four people, my lord.
And you have issued once.
So, in fact, my lord, just kindly grant few days time, my lord.
Course.
I'll get every,
ಹಾಗೆ ಹಾಗೆ ಹೇಳಿ, ಎಷ್ಟು ದಿವಸ ಬೇಕು?
ಬಟ್ ಈ ಕಾರಣ ಹೇಳ್ಬೇಡಿ, ಏನೋ ಸೆಷನ್ ನಡೀತದೆ ಹಂಗಾಗಿ ಅದಕ್ಕೂ ಇದಕ್ಕೂ ಬೇರೆ ಇದು ಸೆಷನ್.
ಇಲ್ಲ ನಾನು ಅದ ಇಲ್ಲ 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 ಇ- ಅಲ್ಲ ಇಲ್ಲೇ ನಡೀತಾ ಇದೆ ಮೇಡಮ್.
ಹೌದು, ಸರಿ.
ಧಾರವಾಡ ಆಗಿದ್ರೆ ಹೇಳ್ಬೋದಾಗಿತ್ತು, ಬೆಲ್ಗಾಮ್ ಆಗಿದ್ರೆ ಹೇಳ್ಬೋದು.
ಆಮೇಲೆ ಇದು ಓಪನ್ ಮಾಡಿದ್ಮೇಲೆ ಇದರಲ್ಲಿ ಸಿ ಡಿ ಗಿಡಿ ಎಲ್ಲ ಇದೆಯೇನು?
Yes,
Please, my lords.
ಹಾ, ನಾವು ಆಮೇಲೆ ಒಂದು ಆ, ಒಂದು ಇಲ್ಲೊಂದು ಅದನ್ನೆಲ್ಲ ನಾವು ಪ್ಲೇ ಮಾಡೋಣಂತೆ, ಫ್ಯೂ ಪರ್ಸನ್ ಇದ್ಕೊಂಡು.
please madam.
ಈ ಅವಶ್ಯಕತೆ ಬಿದ್ದರೆ ಪಬ್ಲಿಕ್ಕಿಗೂ ಡಿಸ್ಪ್ಲೇ ಮಾಡ್ಕೊಳ್ಳೋಣ ಏನೇನು ಆಗಿದೆ ಅಂತ, so that people also should know, people should know how courts function, how various constitutional bodies function.
Hmm.
There is nothing secret except ಈ ಮಾರ್ಕ್ಸ್ ಮತ್ತು ಇಂಥವೆಲ್ಲ ಬಿಟ್ರೆ ಉಳಿದಿದ್ದು ಸೀಕ್ರೆಟ್ ಆಗಿರೋ ಅಗತ್ಯ ಇಲ್ಲ.
Nothing secret.
ಇನ್ನು ಒಂದ್ಸರಿ ನಾವು ನೋಡೋಣ, ನೋಡ್ಕೊಂಡು very few select few ಇಟ್ಕೊಳ್ಳೋಣ, ನೋಡ್ಕೊಂಡು ಅದರಲ್ಲಿ ಏನಾದ್ರೂ ಅಬ್ನಾಕ್ಷಿಯಸ್ ಇತ್ತು ಅಂದ್ರೆ we will show it to people also.
No, no, there's nothing. Uh,
Let people judge. We have to go to people ನಾವು, there is no other alternative.
what is, in fact, my lord, that P S I scam also, my lord, uh, even that is the thing.
ಹಾ,
Ultimately, we have to scrap it, redo the whole uh, examination, my lord. In fact, uh, now the technologies, the st- who write the exam is ಹೊಸದಲ್ಲ.
ಇದು ಹೊಸದಲ್ಲ. Three three committees were formed. Hooda committee report had come more than a decade ago.
Correct, correct, my lord. Pursuant to Justice Ravindran judgment, my lord.
Yes, Hooda committee was appointed.
Oh, correct, my lord.
Thereafter, another committee came. I think it was a, uh, <clears throat>
In fact, we are, uh, what the quota committee's report, we have taken everything, every recommendation is being implemented. I'll show the recommendation.
but how these things happen?
As this lordship said, people who are manning it is the, co- the process of, I, I've got bow, bow down to your lordship, my lord.
Ah, ಅದ್ನ ಅದ್ ನೀವು ಆ ಕಡೆ ನೋಡ್ಬೇಕು.
In fact, I'll just place that also, my lord, because limited time, I'm not able to get gathered.
ಆಯ್ತು ಆಯ್ತು, ನಿಮ್ಗೆ ಈಗ ಅರ್ಜೆನ್ಸಿ ಬಂದ್ರೆ ನೋಡ್ಕೊಳ್ಳಿ.
My lord, twenty-five one twenty-four letter before Constitution Committee, sec- then secretary made allegation.
ಹಾ, ಅದೊಂದು let ಹೇಳಿದ್ರೆ ಪ್ರಕಾಶ್ ಎಲ್ಲಿದೆ?
But letter is there. We have got the letter, my lords.
The committee, those uh, co- members are my lord, heading the committee.
Letter, uh,
Let us
Kindly see that.
ಅಲ್ಲಿ ಈಗಿರುವಂತಹ ಯಾವ್ದಾದ್ರು ಮೆಂಬರ್ಸ್ ಮೇಲೆ ಏನಾದ್ರೂ ಕ್ರಿಮಿನಲ್ ಕೇಸು ಹಿಂದೆ ಇದ್ದಿದ್ದಾಗ್ಲಿ ಈಗ ಇರೋದಾಗ್ಲಿ ಇದೆಯಾ?
We'll verify and put. uh,
ಯಾವ್ದಾದ್ರು ಮೆಂಬರ್ಸ್ ಆಫ್ the committee ಮೇಲೆ, K P S C members ಮೇಲೆ, office ಅಲ್ಲಿರುವಂತಹ ಆಫೀಸ್ ಅಫಿಷಿಯಲ್ಸ್ ಮೇಲೆ,
we will get that information. Please.
You take instructions and will place it.
Uh, ಅದೇ ಹೇಳ್ತೀನಿ. On the next.
ಯಾರ ಮೇಲೆ ಈಗ ಹಿಂದೆ ಕ್ರಿಮಿನಲ್ ಕೇಸ್ ಇದ್ದಿದ್ದಾಗ್ಲಿ ಈಗ ಇರೋದಾಗ್ಲಿ ಅಥವಾ ಅಲ್ಲಿರೋ ಆಫೀಷಿಯಲ್ಸ್ ಪೋಸ್ಟ್ ಆದವ್ರ ಮೇಲೆ ಡಿಸಿಪ್ಲಿನರಿ ಎನ್ಕ್ವೈರಿ ಆಗ್ಲಿ ಇದೆಯಾ?
Please.
ಲಿಸ್ಟ್ ಕೊಡ್ಬೇಕು ಅವ್ರು, ಅವ್ರ ಕ್ರೆಡೆನ್ಷಿಯಲ್ಸ್ ಕೊಡ್ಬೇಕು ನಮಗೆ.
Please, we'll do that. Please, my lords. Let's, uh, one submit.
Basically, biodata.
All these petitioners, my lord, secured distinction and gold medal in the degree.
ನೋಡ್ ನೋಡ್
Kindly appreciate, my lord, this.
Lords.
ಅಲ್ಲ, ಇದನ್ನ ಈಗ ಅಪ್ರಿಶಿಯೇಟ್ ಮಾಡಲ್ಲ ಅಂತ. ಈಗ ಬೇರೆ Appreciation, ಈಗ ಬೇರೆ ಲಾರ್ಜರ್
Lords.
ತಾವು ತಾವು ಅದನ್ನ ನೋಡಿ ಆ ಕಮಿಟಿ ಮೇಲೆ ಆ ಕಮಿಟಿ ಮೆಂಬರ್ಸೇ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಕ್ಕೆ.
Lords. My lords, in this letter, the allegation.
ಆ examination ನೋಡ್ಬೇಕಾಗತ್ತಲ್ಲ.
ಎಲ್ಲ ನೋಡೋಣ.
ನೋಡಿ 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 ಪರವಾಗಿಲ್ಲ. But
Lords, this is a letter that is written by the secretary, my lords, making certain allegations, but not in the context of this recruitment, I'm told. It is generally, my lords, again, with regard to the functioning. So that also was in the cognizance of the government that I brought it to the notice of the learned A G. So we'll also place with regard to what action was taken on, on the basis of that.
No, I think that was the only thing, my lord, uh, in the month of March of twenty twenty-four, the, this is in the month of February, March, my lord, the officer was transferred, the secretary of uh, K P S C was transferred.
ಯಾವ Transferred because
Because uh, of this recommendation. Complaint and recommendation was there, she was tra- transferred pursuant to that.
so the complainant was punished.
No, my lords, my lords, my,
No, no, secretary, uh, uh, K P S C who sent the recommend.
But but uh, she had made uh, that person had made allegations.
No, no, no.
no, my lords, the chairman of the commission
She,
Yes.
uh, wrote to the government stating that this list ought to have not been sent.
by the, by the secretary
Please don't make appointments on the basis of this by the secretary. On that basis, my lord, secretary was transferred. But before she was transferred, she also officially wrote a letter to the government.
on twenty-second of uh, February.
My lords, uh, one submission in that cover, my lords, I am informed there is a pen drive and a hard disk. Except those two remaining, we have copies. Pen drive and hard disk, we don't have copies.
ಅಲ್ಲೊಂದು sentence add ಮಾಡ್ಕೊ. We are told by the learned A A G appearing for the K P, learned uh, senior advocate <clears throat> appearing for the K P S C that that uh, one of the envelopes contains uh, a, a hard disk and a pen drive, pen drive.
My lords, I am appearing as senior counsel. It's not as hard disk, pen drive.
Uh, and they don't have duplicates of the same.
Please.
ಒಂದ್ ಮಾಡಿ ಕೊಟ್ಬಿಡ್ಬೋದಿತ್ತು.
Smart.
ಹಾ, ಇರ್ಲಿ, ನಮ್ಮಲ್ಲಿ ಈಗ ಸ್ವಲ್ಪ
Please.
twenty five one twenty four letter ಆಯ್ತು, ಅವರೇ ಮೆಂಬರ್ಸು ಕಮಿಟಿ ಮಾಡಿದ್ದಾರೆ ಅಂತ.
ಇದೆ, ಇಲ್ಲಿದೆ. ನೋಡೋಣ. ಇದನ್ನ ಇದನ್ನ ಇನ್ನೊಂದು ಇನ್ನೊಂದೊಂದು ಎನ್ವಲಪ್ನೆ ಹಾಕಿದ್ವಿ, ಕವರ್ನೆ ಹಾಕಿದ್ವಿ. Yes, thank you so much.
They are relying upon the report which we have not been given a copy ಮೇಲೆ.
ಹಾ, ಅದು ನಿಮ್ಗಲ್ಲ, ನಮಗೆ ಸ್ವಲ್ಪ ನೋಡ್ಲಿಕ್ಕೆ, ನಿಮ್ ಕೇಸ್ಗಲ್ಲ.
No, no, report cannot be given.
ಅಲ್ಲ, ಅವ್ರು ರಿಪೋರ್ಟ್ ಮಾಡಿದ್ದಾರೆ, ಯಾಕೆ ನಮ್ಮ ನಮ್ಮ ವಿರುದ್ಧ ಇದೆ ರಿಪೋರ್ಟ್, ನಮ್ ಕಾಪಿ ಕೊಡಿ.
ನೋಡೋಣ ನೋಡೋಣ ಅವಾಗ ನಿಮ್ಗೆ if it is against you will it to you, then you can will have your say and then what should be done will do that.
Yes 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 ಬಹುಶಃ ತಾವು
Yes, my lords.
ನಮ್ಮ ಮೇಲೆ ಪ್ರಿಜುಡಿಸ್ ಆದಾಗ ಕಾಣುತ್ತೆ.
ನಿಮ್ಮ this prejudice ನಮ್ಗೆ ಹಂಗೆಲ್ಲ ಅನ್ಬಾರ್ದು. ನಮ್ಗೆ ಏನಿರ್ತದೆ ಇನ್ಸ್ಟಿಟ್ಯೂಷನ್ ಮಾಡ್ಬೇಕು ಅಂತ.
ಅಲ್ಲ, ಕೆ ಪಿ ಎಸ್ ಸಿ ಮೇಲೆ
ಈಗ ಜಡ್ಜ್ಮೆಂಟ್ ಅಂದ್ರೆ ಒಂದು ನಾನು ಇತ್ಲಾಗರ ಮಾಡ್ಬೇಕು, ಅತ್ಲಾಗರ ಮಾಡ್ಬೇಕು, ಹೆಂಗೆ ಸಾಧ್ಯ ಇದೆ?
ಆ ಅಲ್ಲ
ನೀವೆಲ್ಲರೂ ನಮ್ನೆಲ್ಲ ಡೌಟ್ ಮಾಡ್ಕೊತ ಹೋಗ್ಬಿಟ್ರೆ ಆಲ್ ರೈಟ್, ಏನ್ ನಡೀತದೆ ನಡೀಲಪ್ಪ, ನಾವು ಸೇಮ್ ಮಕ್ಕಿ ಕಮಕ್ಕಿ ಮಾಡ್ಕೊಂಡು.
ಇಲ್ಲ, ಆಗಲ್ಲ. No no certainly will
ಹಾ
Your lordship,
not.
ಹಾ
your lordship are more worried about the system in place rather than this case, my lord.
ಏನಿಲ್ಲ, ಮುಂದೆ ನಮ್ಮ ಮೊಮ್ಮಕ್ಕಳು ಆದ್ರೆ ಅವು ನಾಳೆ ನಮ್ಗೆ ಕೇಳ್ತಾವು, ಅಜ್ಜ ನೀನು ಇದ್ದೆಲ್ಲ ಕೋರ್ಟ್ನಲ್ಲಿ ಏನ್ ಮಾಡ್ತಾ ಇದ್ದಿ ಅಂತ ಕೇಳಿದ್ರೆ ನಾವ್ ಏನ್ ಹೇಳ್ಬೇಕು?
ಅಲ್ವಾ?
Correct.
ಆ ರಷ್ಯನ್ ರೆವಲ್ಯೂಷನ್ ಆದಾಗ, I think French revolution ಆದಾಗ ಬಿಥೋವನ್ನಿ ಕೇಳಿದ್ನಂತ ಅವನ ಮೊಮ್ಮಗ, ಅಜ್ಜ, ಆ ರೆವಲ್ಯೂಷನ್ ಆಗುವಾಗ ನೀ ಇದ್ದಲ್ಲ, ಮತ್ತೆ ನಿಂದೇನು achievement?
Hmm.
My grandson, I survived ಅಂತ. That's my achievement.
Achievement.
ಹಂಗ ಆಗ್ಬಾರ್ದು ಅನ್ನೋದಕ್ಕೆ ಇಷ್ಟ.
ಹಾಗಾಗಿ.
ಅದರ್ವೈಸ್ ಹೀಗೆ ಯಾರೋ ಒಬ್ರು ಮಾಡ್ಬೇಕಲ್ಲ,
As your lordship said, my lord, the process of selection, at least there should be a start beginning, my lord.
ಯಾರಾದ್ರೂ ಒಬ್ರು ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡ್ಬೇಕು, ಒಂದ್ ಕಡೆಯಿಂದ.
In fact, the timing is also absolutely right between yesterday and today. At least we are thinking of it, it's coming in the papers, what is something.
Something something should happen. ಇಲ್ಲ, ಅದನ್ನ ಅದೇನಿದೆ ಅಲ್ಲ, ಇದು ಈ ಪೆನ್ ಡ್ರೈವ್ ಇವೆಲ್ಲ, we are just thinking will have some.
Your lordship may can go through it so that it will.
ಅಲ್ಲ, ಅದ್ ನೋಡ್ತೇವೆ ಮೊದ್ಲು ನೋಡಿ, ಆ ನಿಮ್ಮೆಲ್ಲ ಇಟ್ಕೊಂಡ ನೋಡ್ತೇವೆ.
First, your lordship may go through it independently or with the uh, assistance of.
But ಅದನ್ನೆಲ್ಲ ನಿಮ್ ಇಟ್ಕೊಂಡ ಮಾಡ್, ನಾವು ಹಂಗ ಮಾಡೋದು.
Okay, leave it at that.
ಯಾಕಂದ್ರೆ ನಾಳೆ ಜಡ್ಜ್ ಅದ್ರಾಗಿರುವಂತ ಪೆನ್ ನಾವು ಬೇರೆ ಕೊಟ್ಟಿದ್ವಿ, ಇವರು ಇನ್ನೊಂದು ಇಟ್ಕೊಂಡಾರೆ ಅಂತ ಹೇಳ್ಬಿಟ್ಟು ಸಮಸ್ಯೆ ಆಗ್ತದೆ.
ಇಲ್ಲ, ಹಾಗೆ ಹಾಗೆ.
ಅದಕ್ಕೆ ಅದನ್ನೆಲ್ಲ ಓಪನ್ ಮಾಡುವಾಗ ನಿಮ್ ಪಂಚ್ ಕಮಿಟಿಯಲ್ಲಿ ಇಟ್ಕೊಂಡು ಆ, ಮ- ನಮ್ಮ ರಾಘವನ್ ಅವ್ರನ್ನ, ದ- ಬಸವರಾಜನ್ನ, ಇವ್ರನ್ನೆಲ್ಲ ಇಲ್ಲಿ ವಿಟ್ನೆಸ್ ಆಗಿ ಇಟ್ಕೊಂಡು ಮುಂದೆ ನಾವು ಅದನ್ನೆಲ್ಲ ಮಾಡ್ತೇವೆ. ಮಾಡಿ will take a decision whether everything should be ಏನು relayed in our court proceeding so that people will look into.
Please, my lord, ಅಲ್ಲಿವರೆ ರಿಪೋರ್ಟ್ ಮೇಲೆ ಆಕ್ಟ್ ಆಗಿ ಮಾಡಬಾರ್ದು ಅಂತ till my lord take the decision. ಯಾಕೆ ನನಗೇನಿಲ್ಲ, ನಮ್ಮ ಮತ್ತೆ ತಾವು
ಅದೇನೋ ಅವರನ್ನೇನೋ ಹೊರ ಕಳಿಸ್ತೀರಿ ಈಗ?
ಅಲ್ಲಿವರೆಗೆ ತಾವು ಡಿಸಿಷನ್ ತಗೊಳ್ಳಿವರೆಗೆ I am not saying my lord ಅಲ್ಲಿ
ಟಿಲ್ then till then ಏನು ಪ್ರಿಸಿಪಿಟೇಟ್ ಮಾಡಬೇಡ್ರಿ, ಅಡ್ವರ್ಸ್ ಆರ್ಡರ್ಸ್ ಎಲ್ಲ ಮಾಡಬೇಡ್ರಿ ಅವ್ರ ಮೇಲೆ.
ಅಷ್ಟೇ, ಮತ್ತೇನಿಲ್ಲ.
That was
ಮುಂದ್ ಮಾಡೋ ಮಾಡೋದ್ ಬಂದ್ರೆ ಮಾಡೋಣಂತೆ.
ತಾವು ಹೇಳಿ ಮಾಡಿ, ಪರವಾಗಿಲ್ಲ, ಅಲ್ಲಿವರೆ ಮಾಡಿ.
ಆ? ಆಗ್ಲಿ.
My lord may say
ಬರ್ಕೊಳ್ಳಿ. ಆ, ಈ ಕಂಟಿನ್ಯೂ ಇಲ್ವಾ ಅವರು?
ಮಾಡಿದ್ದೆ ಸ್ವಾಮಿ, ಏಳು ತಿಂಗಳು ಕೆಲಸ ಮಾಡ್ತೇವೆ.
They are working, my lords.
They are working. ಹಾ.
The only thing is in that this, this.
No, my lords, lords, in, in, my lords, insofar as interim relief was concerned, there was no precipitatory action that was sought to be taken up.
Subject this subject ಮಾಡಿ. ಹಾ. Now we are asking you, do you want to take ಅಂತ?
Please.
Okay, we leave it at that, my lord.
No, my lords, no, my lords, with regard to appointment, the government.
ಹಾ. ಎಲ್ಲಿ ಎಲ್ಲಿ at least till next date of hearing ultimate ಬರ್ಕ ಇಷ್ಟ ಬರೆಯೋಣ.
Leave it.
No precipitatory action shall be taken against the petitioners till next date of hearing. Full stop.
Including.
However, petitioner shall not seek or plead any equity on the basis of this arrange.
Like that, like
Will not.
This.
that, like that condition number eight.
Ah, that's, that's, that's.
<laughs> Allow me to don't.
Ah.
Condition number eight itself we are agree.
ಆ ರೀತಿ ಮಾಡಂಗಿಲ್ಲ.
ಅಲ್ಲ.
You are right, you are right. We agree with that.
Sir, my lords, one submission. The stage insofar as the K P S C was concerned, it was at the stage, my lords, when the commission accepted the final report, uh, report of the subcommittee and directed further action. We were at that stage. The general interim order was not to precipitate. Now, my lords have clarified it's only as against their appointments. Uh, my lords, can it be clarified that we can go ahead with the further action or should we hold it?
ಏನು ಮಾಡ್ಬೇಡಿ.
Yeah, I'll hold it.
ಈಗ ಆಲ್ರೆಡಿ ಮಾಡಿದ್ ಸಾಕಷ್ಟು ಹೊಲ್ಸಿ.
ಇಲ್ಲ, ಇಲ್ಲ, then there, ಅದನ್ನೇ.
ಆಮೇಲೆ ನೋಡೋಣ.
I, I will hold it. I just want it, please.
When will eighteenth?
Eighteenth, my lord.
Call this matter on eighteenth. Call on eighteenth at two thirty as requested.